Hi hello friends, welcome to Vaishnavi Kitchen Vlogs. Friends, ನಾನಿವತ್ತು ಚಂದ್ರಗ್ರಹಣದ ಬಗ್ಗೆ ನಿಮಗೆಲ್ಲ ಒಂದು ಸ್ವಲ್ಪ ಮಾಹಿತಿನ ತಿಳಿಸ್ಕೊಡ್ತೀನಿ ರೀ. ಯಾವಾಗ ಐತಿ ಮತ್ತು ಏನೆಲ್ಲ ಮಾಡಬೇಕು ಚಂದ್ರಗ್ರಹಣದ ಟೈಮಿಗೆ, ಮತ್ತು ಸಮಯ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇದೆ ಅನ್ನೋದು ನಾನು ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬರ್ರಿ ಹಂಗಿದ್ರೆ ನೋಡ್ಕೊಂಬರೋಣ. ಚಂದ್ರಗ್ರಹಣ 2025. ಈ ಚಂದ್ರಗ್ರಹಣವು ಎರಡನೇ ಅಂದರೆ ವರ್ಷದ ಎರಡನೇ ಚಂದ್ರಗ್ರಹಣವಾಗಿದೆ. ಭಾದ್ರಪದ ಪೂರ್ಣಿಮೆಯಂದು ಅಂದರೆ ಸೆಪ್ಟೆಂಬರ್ 7ರಂದು ಸಂಭವಿಸುತ್ತದೆ. ಸಾಮಾನ್ಯವಾಗಿ ಈ ಗ್ರಹಣವು ಪ್ರಾರಂಭವಾಗುವ ಮುನ್ನ 8 ಗಂಟೆಯ ಮುನ್ನ ಸೂತಕ ಆರಂಭವಾಗುತ್ತದೆ. ಈ ಚಂದ್ರಗ್ರಹಣವು ರಾತ್ರಿ 9:57ಕ್ಕೆ ಪ್ರಾರಂಭವಾಗಿ ಮಧ್ಯರಾತ್ರಿ 1:28ಕ್ಕೆ ಗ್ರಹಣವು ಮುಕ್ತಾಯವಾಗುತ್ತದೆ. ಒಟ್ಟು 3 ತಾಸು 28 ನಿಮಿಷ 2 ಸೆಕೆಂಡುಗಳು ಗೋಚರಿಸಲಿದೆ. ಇದು ನಮ್ಮ ಭಾರತದಲ್ಲಿ ಗೋಚರಿಸಲಿದೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ರಾತ್ರಿ 11 ಗಂಟೆಯಿಂದ 12:22ರವರೆಗೆ ಉತ್ತುಂಗದಲ್ಲಿರುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಸಮಯದಲ್ಲಿ ಆಹಾರ ಬೇಯಿಸಬಾರದು ಮತ್ತು ಆಹಾರ ತಿನ್ನಬಾರದು ಮತ್ತು ಈ ಸಮಯದಲ್ಲಿ ಕತ್ತರಿ, ಸೂಜಿ, ಚಾಕು ಯಾವುದೇ ಚೂಪಾದ ವಸ್ತುಗಳನ್ನು ಬಳಸಬಾರದು. ಪೂಜೆಯನ್ನು ನಿಷೇಧಿಸಲಾಗಿದೆ. ಇದು ಗರ್ಭಿಣಿ ಮಹಿಳೆಯರಿಗೂ ಕೂಡ ಅನ್ವಯವಾಗುತ್ತದೆ. ಈ ಸೂಜಿ, ಚಾಕು ಯಾವುದೇ ಚೂಪಾದ ವಸ್ತುಗಳನ್ನು ಬಳಸಬಾರದು. ಯಾರೇ ಕೂಡ ಇದನ್ನು ಬಳಸಬಾರ್ದು. ಈ ಸಮಯದಲ್ಲಿ ದೇವರ ಮಂತ್ರವನ್ನು ಪಠಿಸಬೇಕು ಮತ್ತು ನಿಮ್ಮ ಸಾಮರ್ಥ್ಯದ ಮಟ್ಟಿಗೆ ದಾನ ಮಾಡುವುದು, ಅಂದರೆ ಗ್ರಹಣ ಆದಮೇಲೆ ದಾನವನ್ನು ಮಾಡುವುದು ತುಂಬ ಒಳ್ಳೆಯದು. ಮತ್ತು ಅದರ ಜೊತೆಗೆ ಧ್ಯಾನ ಮಾಡುವುದು ಕೂಡ ತುಂಬ ಒಳ್ಳೆಯದು.
ಗರ್ಭಿಣಿಯರಿಗೆ ಸೂಚನೆಗಳು.
ಈ ಟೈಮಲ್ಲಿ ಗರ್ಭಿಣಿಯರಿಗೆ ಸ್ವಲ್ಪ ಸೂಚನೆಗಳು.
ಈ ಸಮಯವು ಗರ್ಭಿಣಿಯರಿಗೆ ಬಹಳ ಸೂಕ್ಷ್ಮವಾಗಿರುತ್ತದೆ.
ಈ ಸಮಯವು ಗರ್ಭಿಣಿಯರಿಗೆ ಬಹಳ ಸೂಕ್ಷ್ಮವಾಗಿರುತ್ತದೆ.
ಯಾಕೆಂದರೆ ಗ್ರಹಣದ ನಕಾರಾತ್ಮಕ ಶಕ್ತಿಯು ಮಗುವಿಗೆ ಪರಿಣಾಮ ಬೀರುತ್ತದೆ.
ಯಾಕೆಂದರೆ ಗ್ರಹಣದ ನಕಾರಾತ್ಮಕ ಶಕ್ತಿಯು ಮಗುವಿಗೆ ಪರಿಣಾಮ ಬೀರುತ್ತದೆ.
ಆದ್ದರಿಂದ ಈ ಸಮಯದಲ್ಲಿ ಗರ್ಭಿಣಿಯರು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು.
ಆದ್ದರಿಂದ ಈ ಸಮಯದಲ್ಲಿ ಗರ್ಭಿಣಿಯರು ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕು. ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಧಾರ್ಮಿಕ ಗ್ರಂಥ ಹಾಗೂ ಸ್ತೋತ್ರಗಳನ್ನು ಪಠಿಸಬೇಕು.
ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಧಾರ್ಮಿಕ ಗ್ರಂಥ ಹಾಗೂ ಸ್ತೋತ್ರವನ್ನು ಪಠಿಸಬೇಕು.
ವಿಷ್ಣು ಸಹಸ್ರನಾಮ ಹೇಳುವುದು ತುಂಬ ಒಳ್ಳೆಯದು.
ವಿಷ್ಣು ಸಹಸ್ರನಾಮ ಹೇಳುವುದು ಒಳ್ಳೆಯದು.
ಅಥವಾ ಓಂ ನಮಃ ಶಿವಾಯ ನಾಮವನ್ನು ಪಠಿಸಬೇಕು.
ಓಂ ನಮಃ ಶಿವಾಯ ನಾಮ ಪಠಿಸಬೇಕು.
ಗರ್ಭಿಣಿಯು ತುಳಸಿ ಎಲೆ, ಗರಿಕೆ ಅಥವಾ ಗಂಗಾಜಲವನ್ನು ಜೊತೆಯಲ್ಲಿ ಇಟ್ಟುಕೊಳ್ಳುವುದು ತುಂಬ ಒಳ್ಳೆಯದು.
ಗರ್ಭಿಣಿಯ ತುಳಸಿ ಎಲೆ, ಗರಿಕೆ, ಗಂಗಾಜಲ ಜೊತೆಯಲ್ಲಿ ಇಟ್ಟುಕೊಳ್ಳಬೇಕು.
ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ಧರಿಸಿ ನಂತರವೇ ಆಹಾರವನ್ನು ಸೇವಿಸಬೇಕು.
ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ಧರಿಸಿ ನಂತರವೇ ಆಹಾರವನ್ನು ಸೇವಿಸಬಹುದು.
ಮತ್ತು ಊಟಕ್ಕಿಂತ ಮೊದಲು ನೀರು, ಹಾಲು ಏನಾದರೂ ಇದ್ದರೆ ಅದನ್ನು ಗರಿಕೆ ಅಥವಾ ತುಳಸಿ ಎಲೆಯನ್ನು ಹಾಕಿ ಇಡೋದು ತುಂಬ ಒಳ್ಳೆಯದು. ಈ ಜನ್ಮ ರಾಶಿಯವರಿಗೆ ಗ್ರಹಣ ಫಲವನ್ನು ತಿಳಿಸ್ಕೊಡ್ತೀನಿ ರೀ. ಶುಭ ಫಲ ಮೇಷರಾಶಿ, ವೃಷಭ ರಾಶಿ, ಕನ್ಯಾ ಮತ್ತು ಧನು. ಮಿಶ್ರ ಫಲ ಮಕರ, ಸಿಂಹ, ತುಲಾ, ಮಿಥುನ ರಾಶಿ. ಅಶುಭ ಫಲ ಕುಂಭ, ವೃಶ್ಚಿಕ, ಕರ್ಕ, ಮೀನ. ಈ ಚಂದ್ರಗ್ರಹಣವು ಕೆಂಪು ಕಲರ್ ಇರೋದ್ರಿಂದ ಇದಕ್ಕೆ ರಕ್ತ ಚಂದ್ರಗ್ರಹಣ ಅಂತಲೂ ಕರೀತಾರೆ. ಇದಾಗಿತ್ತು ನನ್ನ ಇವತ್ತಿನ ಚಂದ್ರಗ್ರಹಣದ ವಿವರಣೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೇಳಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.